Royal Challengers Bengaluru versus Rajasthan Royals ನಡುವೆ ಪಂದ್ಯ ನಡೀತಾ ಇದೆ. ಈಗಾಗಲೇ ಬೆಂಗಳೂರು ಬ್ಯಾಟಿಂಗ್ ಅನ್ನ ಮುಗಿಸಾಗ್ಬಿಟ್ಟಿದೆ. ಬೆಂಗಳೂರು ಒಂದು ದೊಡ್ಡ ಸ್ಕೋರ್ ಅನ್ನ ಕಲೆ ಹಾಕುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ರಾಜಸ್ಥಾನಕ್ಕೆ 173 ರನ್ ಟಾರ್ಗೆಟ್ ನೀಡಿದ RCB. ದೊಡ್ಡ ಪಿಚ್, ಚೇಸೇಬಲ್ ಸ್ಕೋರ್ ಕೂಡ ಆಗಿರುತ್ತೆ. RCB ಪರ ವಿರಾಟ್ ಕೊಹ್ಲಿ 33 ರನ್, ಡುಪ್ಲೆಸಿಸ್ 17, ಕ್ಯಾಮರಾನ್ ಗ್ರೀನ್ 27, ರಜತ್ ಪಟಿದಾರ್ 34 ರನ್ ಅನ್ನು ಸಿಡಿಸಿದ್ರು. ಆ ಬಳಿಕ ದಿನೇಶ್ ಕಾರ್ತಿಕ್ 11 ರನ್, ಮಹಿಪಾಲ್ ರೋಮ್ರೋರ್ 32 ರನ್ ಹಾಕಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಇಲ್ಲಿ ಅದ್ಭುತವಾಗಿ ಬೌಲ್ ಮಾಡಿದ್ರು ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರರು. ಟ್ರೆಂಟ್ ಬೋಲ್ಟ್ 4 ಓವರನ್ನು ಹಾಕಿ ಕೊಟ್ಟಿದ್ದು 16 ರನ್, ತೆಗೆದುಕೊಂಡಿದ್ದ ವಿಕೆಟ್ ಒಂದು, ಅದು ನಮ್ಮ ತಂಡದ ನಾಯಕ ಫಾಫ್ ಡುಪ್ಲೆಸಿಸ್. ಸಂದೀಪ್ ಶರ್ಮಾ 4 ಓವರ್ ಹಾಕಿ 48 ರನ್ ಕೊಟ್ಟರು, ಒಂದು ವಿಕೆಟ್ ಕೂಡ ಪಡೆದಿದ್ದಾರೆ. ಹಾಗೆಯೇ ಆವೇಶ್ ಖಾನ್ 4 ಓವರ್ ಹಾಕಿ 44 ರನ್ ಕೊಟ್ಟಿದ್ದಾರೆ, 3 ವಿಕೆಟನ್ನು ಅವರು ಕೂಡ ಪಡ್ಕೊಂಡಿದ್ದಾರೆ. ರವಿಚಂದ್ರನ್ ಅಶ್ವಿನ್ ಕೂಡ ಕಟ್ ಹಾಕಿದ್ರು RCB ಅವರನ್ನ, 4 ಓವರ್ ಹಾಕಿ 19 ರನ್ ಕೊಟ್ಟರು, 2 ವಿಕೆಟನ್ನು ಪಡ್ಕೊಂಡ್ರು. ಯಜುವೇಂದ್ರ ಚಹಲ್ ಸ್ವಲ್ಪ ಕಾಸ್ಟ್ಲಿ ಆದರೂ 4 ಓವರಿಗೆ 43 ರನ್, ವಿಕೆಟ್ 1 ಪಡ್ಕೊಂಡಿದ್ದಾರೆ. ಹಾಗೆಯೇ ವಿರಾಟ್ ಕೊಹ್ಲಿ 24 ಬಾಲ್ಗಳಿಗೆ 33 ರನ್ ಸಿಡಿಸಿದ್ರು, 3 ಫೋರ್ 1 ಸಿಕ್ಸರ್ ಇತ್ತು. ಡುಪ್ಲೆಸಿಸ್ 17 ರನ್ 14 ಬಾಲ್ಗೆ 2 ಫೋರ್ 1 ಸಿಕ್ಸರ್. ಕ್ಯಾಮರಾನ್ ಗ್ರೀನ್ ಅದ್ಭುತವಾಗಿ ಆಟ ಆಡ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. 21 ಬಾಲ್ಗೆ 27 ರನ್ ಸಿಡಿಸಿದ್ರು. ರಜತ್ ಪಟಿದಾರ್ ರಜತ ವೈಭವ ಇವತ್ತು ಬರಲಿಲ್ಲ, 22 ಬಾಲ್ಗೆ 34 ರನ್ ಸಿಡಿಸಿದ್ರು. ಗ್ಲೆನ್ ಮ್ಯಾಕ್ಸ್ವೆಲ್ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇತ್ತು, ಆದರೆ ಆ ನಿರೀಕ್ಷೆಯನ್ನ ಪದೇ ಪದೇ ಗ್ಲೆನ್ ಮ್ಯಾಕ್ಸ್ವೆಲ್ ಹುಸಿಗೊಳಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.